ಇನ್ನು ವಿಶ್ವದ ಅತಿ ದೊಡ್ಡ football talent hunt T V nine network ನಡೆಸ್ತಾ ಇರುವಂತಹ ಇಂಡಿಯನ್ ಟೈಗರ್ಸ್ ಮತ್ತು ಟೈಗ್ರೆಸಸ್ ಈಗ ಸಖತ್ ಸ್ವಿಂಗ್ ನಲ್ಲಿದೆ. ಈ ಸ್ಪರ್ಧೆಯಲ್ಲಿ ಆಯ್ಕೆ ಪ್ರಕ್ರಿಯೆ ಏನು ಅನ್ನುವಂಥದ್ದನ್ನ ಬನ್ನಿ ನೋಡೋಣ.
ಭಾರತದ ಫುಟ್ಬಾಲ್ ವೈಭವವನ್ನ ಜಗತ್ತಿನೆಲ್ಲೆಡೆ ಪರಿಚಯಿಸಲು ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ದೇಶದಲ್ಲಿನ ಪ್ರತಿಭೆಗಳನ್ನ ಸರಿಯಾಗಿ ಗುರುತಿಸಲು football talent hunt Indian Tigers ಮತ್ತು ಟೈಗ್ರೆಸಸ್ ಪ್ರಾರಂಭವಾಗಿದೆ. ಮೊದಲ ಹಂತದಲ್ಲಿ ದೇಶದಾದ್ಯಂತ ಮಕ್ಕಳನ್ನ ಆಯ್ಕೆ ಮಾಡಲಾಗುತ್ತದೆ. ಎರಡನೇ ಹಂತದಲ್ಲಿ ವಿವಿಧ ನಗರಗಳಲ್ಲಿ ನೂರು ಶಿಬಿರಗಳನ್ನ ನಡೆಸಲಾಗುತ್ತದೆ. ಅಂತಾರಾಷ್ಟ್ರೀಯ ತಜ್ಞರು ಎಐ ಸಹಾಯದಿಂದ ಮಕ್ಕಳನ್ನು ಆಯ್ಕೆ ಮಾಡುತ್ತಾರೆ. ಆಯ್ಕೆಯಾದ ಇನ್ನೂರು ಹುಡುಗರು ಮತ್ತು ಇನ್ನೂರು ಹುಡುಗಿಯರು ಮುಂದಿನ ಸುತ್ತಿಗೆ ಹೋಗುತ್ತಾರೆ.
Amazing to see all of you being interested in football and supporting the hunt for the Tigers and Tigresses. Yeah, I look forward to work with all of you and see you later on the pitch.
ನಂತರ ಹಂತ ಮೂರರಲ್ಲಿ ಈ ನಾನೂರು ಮಕ್ಕಳಿಗೆ ಪುಣೆಯಲ್ಲಿ ಐದು ದಿನಗಳ ಶಿಬಿರವನ್ನ ಆಯೋಜಿಸಿ ಅಲ್ಲಿ ಅವರಿಗೆ ತರಬೇತಿ ನೀಡಲಾಗುತ್ತದೆ. ಇವರಲ್ಲಿ ಅಂತಿಮವಾಗಿ ಇಪ್ಪತ್ತು ಹುಡುಗರು ಮತ್ತು ಇಪ್ಪತ್ತು ಹುಡುಗಿಯರನ್ನ ಆಯ್ಕೆ ಮಾಡಲಾಗುತ್ತದೆ. ಅವರು ಆಸ್ಟ್ರಿಯಾ ಮತ್ತು ಜರ್ಮನಿಗೆ ಹೋಗಲು ಉಚಿತ ಅವಕಾಶವನ್ನು ಪಡೆಯುತ್ತಾರೆ. ಅಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುತ್ತಾರೆ.